ಹೆಲೋ ಡಿಜಿಟಲ್ ಚಾಂಪಿಯನ್ಸ್, ಈ ಕಾರ್ಯಕ್ರಮದಲ್ಲಿ ನಮ್ ಜೊತೆ ಇಲ್ಲಿ ತನಕ ಬಂದಿದ್ದಕ್ಕೆ ನಿಮ್ಗೆಲ್ಲ ಹೈಫೈ ಇಂಟರ್ನೆಟ್ ಅಷ್ಟೇ ದೊಡ್ಡದಾಗಿರೋ ಗೌಪ್ಯತೆ ರಕ್ಷಣೆಯಿಂದ ಹಿಡಿದು ಅರ್ಥಪೂರ್ಣ ಡಿಜಿಟಲ್ ಜಾಗಗಳನ್ನ ಸೃಷ್ಟಿಸುವವರೆಗೆ ಇಂಟರ್ನೆಟ್ ಅನ್ನ ನಿಮ್ಮ ಇಚ್ಛೆಯಂತೆ ಒಂದು ಉಪಯುಕ್ತ ಟೂಲ್ನಾಗಿ ಮಾಡೋದಕ್ಕೆ ನೀವು ಸರಿಯಾದ ದಾರಿಯಲ್ಲಿದ್ದೀರಾ.
ಇವತ್ತು ಮಾಹಿತಿಗಳ ಬಗ್ಗೆ ನಾವು ಮಾತಾಡೋಣ. ಮಾಹಿತಿ ನಮ್ಮ ಸಮಾಜವನ್ನ ಪ್ರೇರೇಪಿಸೋದಲ್ಲದೆ ಸರ್ಕಾರಗಳಿಂದ ಹಿಡಿದು ಕಂಪನಿ, ವ್ಯಕ್ತಿಗಳವರೆಗೆ ಪ್ರೇರೇಪಿಸತ್ತೆ. ಮಾಹಿತಿಯ ನಿರಂತರ ವಿನಿಮಯ ಪ್ರತಿಯೊಬ್ರು ಪರಸ್ಪರ ಸಿಂಕ್ನಲ್ಲಿ ಕಾರ್ಯನಿರ್ವಹಿಸಲು, ಪರಸ್ಪರ ಕಲಿಯೋದಕ್ಕೆ ಮತ್ತು ದೇಶಗಳನ್ನ ನಡೆಸೋದಕ್ಕೆ ಸಹಾಯ ಮಾಡುತ್ತೆ. ಇದು ಪ್ರಪಂಚದ ಬಗ್ಗೆ ಹೊಸ ವಿಷಯಗಳನ್ನ ಅನ್ವೇಷಿಸೋದಕ್ಕೆ ನಮ್ಗೆ ಸಹಾಯ ಮಾಡುತ್ತೆ.
ವಾವ್, ಈ ವಿಷಯ ಕೇಳಿ ನಿಜವಾಗ್ಲೂ ನನಗೆ ಖುಷಿ ಆಯ್ತು.
ಹೌದು, ಎಕ್ಸಾಕ್ಟ್ಲಿ. ಮತ್ತೆ ಇಂಟರ್ನೆಟ್ಟಲ್ಲಿ ಎಷ್ಟು ಮಾಹಿತಿ ಇದೆ ಅಂದ್ರೆ ಊಹಿಸಿ. ಹಿಂದಿನ ಕಾಲದಲ್ಲಿ ಪ್ರಪಂಚದ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಮಾಹಿತಿ ತಲುಪೋದಕ್ಕೆ ತುಂಬಾ ಸಮಯ ಬೇಕಾಗ್ತಿತ್ತು. ಆದ್ರೆ ಈಗ ಇಂಟರ್ನೆಟ್ನಲ್ಲಿ ನಿರ್ದಿಷ್ಟ ವಿಷಯದ ಒಂದು ಹುಡುಕಾಟವು ಜಗತ್ತಿನಲ್ಲಿ ಆ ವಿಷಯದ ಬಗ್ಗೆ ಸಿಗೋ ಎಲ್ಲ ಮಾಹಿತಿಯನ್ನ ನೋಡೋದಕ್ಕೆ ನಮ್ಗೆ ಸಹಾಯ ಮಾಡ್ಕೊಡ್ತಾ ಇದೆ.
ಶ್ರೇಯಾ, ನೀನು ಒಳ್ಳೆ ವಿಚಾರನೇ ಹೇಳಿದೀಯಾ, ಆದ್ರೆ ಅದ್ರ ಬಗ್ಗೆ ಯೋಚಿಸಿದಾಗ ಭಯನೂ ಆಗತ್ತೆ. ಇದ್ರರ್ಥ ಆನ್ಲೈನ್ ನಲ್ಲಿ ಏನನ್ನಾದ್ರೂ ಹೇಳೋದು ಅಥವಾ ಪೋಸ್ಟ್ ಮಾಡೋದು ಪ್ರಪಂಚದ ಅತಿ ದೊಡ್ಡ ಮೆಗಾಫೋನ್ ಹೊಂದಿರೋ ಹಾಗಿದೆ. ನಾವು ಪೋಸ್ಟ್ ಮಾಡೋದು, ಕಮೆಂಟ್ ಮಾಡೋದು ಅಥವಾ ಹಂಚಿಕೊಳ್ಳೋ ವಿಷಯ ನೂರಾರು, ಬಹುಶಃ ಸಾವಿರಾರು ಅಥವಾ ಲಕ್ಷಾಂತರ ಜನರಿಗೆ ತಲುಪುತ್ತೆ.
ನನ್ಗೂ ನಡ್ಕ ಬರತ್ತೆ ಮಾಧವ್, ನೀನ್ ಹೇಳ್ತಾ ಇರೋದು ನಿಜಾನೇ. ಇಂಟರ್ನೆಟ್ ಆಂಪ್ಲಿಫಿಕೇಶನ್ಗೆ ಕಾರಣ ಆಗ್ತಾ ಇದೆ. ಆಂಪ್ಲಿಫಿಕೇಶನ್ ಅಂದ್ರೆ ಏನನ್ನಾದ್ರೂ ತನ್ನ ಮೂಲ ಗಾತ್ರಕ್ಕಿಂತ ಬಲಪಡಿಸೋದು ಅಥವಾ ದೊಡ್ಡದ್ ಮಾಡೋದು. ಆಂಪ್ಲಿಫೈಯರ್ಗಳು ಎಲೆಕ್ಟ್ರಾನಿಕ್ ಸಾಧನಗಳಾಗಿವೆ. ಅವುಗಳು ಸಿಗ್ನಲ್ನ ಶಕ್ತಿಯನ್ನ ಹೆಚ್ಚಿಸತ್ತೆ. ಅದು ಹೆಚ್ಚಿನ ದೂರಕ್ಕೆ ಹರಡಲು ಅನುವು ಕೂಡ ಮಾಡಿಕೊಡತ್ತೆ. ಹಾಗಾಗಿ ಒಂದ್ ರೀತಿನಲ್ಲಿ ನಾವು ಎಲ್ಲರೂ ಆಂಪ್ಲಿಫೈಯರ್ಗಳೇ ಆಗಿದ್ದೇವೆ. ನೀವೇನಂತೀರಾ? ಎಕ್ಸಾಕ್ಟ್ಲಿ. ಮೀಮ್ಗಳಂತೆ ಕಾಣೋ ಹಾನಿರಹಿತ ವಿಷಯದ ಉದಾಹರಣೆಗಳನ್ನ ನೀವಿವಾಗ ತೆಗೆದುಕೊಳ್ಳಿ. ಮುದ್ದಾದ ನಾಯಿ ಚಿತ್ರಗಳು ನಮ್ಗೆ ಮುದ ನೀಡುತ್ತೆ. ಆದ್ರೆ ನಾನ್ ಕೆಲವು ನಕಾರಾತ್ಮಕ ವಿಷಯಗಳನ್ನ ನೋಡಿದೀನಿ. ಅದು ತಮಾಷೆ ಅಂತೂ ಖಂಡಿತ ಅಲ್ಲ, ಮತ್ತೆ ಅದಂತೂ ಸಂಪೂರ್ಣ ಸಮುದಾಯವನ್ನ ಹಾಸ್ಯ ಮಾಡಿ ಜನರ ನಡುವೆ ದ್ವೇಷ ಮತ್ತೆ ಅಪನಂಬಿಕೆಯನ್ನ ಅದು ಬಿತ್ತತ್ತೆ. ಇದೆಲ್ಲ ಬೇಡದೇ ಇರೋ ವಿಷಯ ಆಗಿರತ್ತೆ. ದುಃಖಕರ ಅಂದ್ರೆ ನಕಾರಾತ್ಮಕ ವಿಷಯಗಳು ಮುದ್ದಾದ ನಾಯಿ ಚಿತ್ರಗಳಿಗಿಂತ ಹೆಚ್ಚು ವ್ಯಾಪಕವಾಗಿ ಹರಡತ್ತೆ.
ಅದು ನಿಜ. ಇಂಟರ್ನೆಟ್ ಯಾಕೆ ಸುಳ್ಳು, ಹಾನಿಕಾರಕ ಮತ್ತೆ ಅತಿಶಯೋಕ್ತಿ ಮಾಹಿತಿಯನ್ನ ಹೆಚ್ಚು ಪ್ರತಿಬಿಂಬಿಸುತ್ತೆ ಎಂಬುದ್ರ ಬಗ್ಗೆ ಸಾಕಷ್ಟು ರಿಸರ್ಚ್ ಇದೆ. ಸಾಮಾಜಿಕ ಮಾಧ್ಯಮ ಆಲ್ಗರಿದಮ್ಗಳು ಜನರ ಗಮನ ಸೆಳೆಯೋದಕ್ಕೆ ಕ್ಲಿಕ್ಗಳನ್ನ ಹೆಚ್ಚು ಪಡೆಯುವ ಮತ್ತೆ ತಮ್ಮ ಆಪ್ಗಳಲ್ಲಿ ಹೆಚ್ಚು ಸಮಯ ಕಳೆಯುವಂತಹ ವಿಷಯಗಳನ್ನ ಇಷ್ಟಪಡ್ತವೆ. ದುರದೃಷ್ಟದ ಸಂಗತಿ ಅಂದ್ರೆ ತಪ್ಪು ಮಾಹಿತಿಗಳು ಮತ್ತೆ ಸೆನ್ಸಿಟಿವ್ ಟಾಪಿಕ್ಗಳನ್ನ ಗುರಿಯಾಗಿಸುವ ಸುಳ್ಳು ಮಾಹಿತಿಯ ಮೇಲೆ ಗಮನವನ್ನ ಪಡಿತಾ ಇದ್ದೀವಿ ನಾವುಗಳು.
ನಿಲ್ಲಿ.
ಹಾಗಾದ್ರೆ ಸಮಸ್ಯೆ ಅನ್ನೋದಿದ್ಯಾ? ಸುಳ್ಳು ಮತ್ತೆ ತಿರುಚಿದ, ದ್ವೇಷದಿಂದ ಕೂಡಿದ ವಿಷಯವನ್ನ ಪೋಸ್ಟ್ ಮಾಡ್ದಾಗ ಅಥವಾ ಅದನ್ನ ಹೆಚ್ಚಿಸೋ ಆಲ್ಗೋರಿದಮ್ಗಳೊಂದಿಗೆ ಸಮಸ್ಯೆ ಇದ್ಯಾ?
ನನಗೆ ಇಬ್ಬರಲ್ಲೂ ಇದೆ ಅನ್ಸುತ್ತೆ ಶ್ರೇಯಾ. ಈಗ ನಮ್ಗೆಲ್ಲರಿಗೂ ತಿಳಿದಿದೆ, ಭಾರತದ ಪ್ರಜೆಗಳಾಗಿ ಸ್ವತಂತ್ರ ಅನಿಸಿಕೆಗಳನ್ನ ವ್ಯಕ್ತಪಡಿಸುವ ಹಕ್ಕಿದೆ. ಇದ್ರರ್ಥ ನಾವು ಮುಕ್ತವಾಗಿ ಮಾಹಿತಿ ನೀಡಬಹುದು ಮತ್ತೆ ಸ್ವೀಕರಿಸಬಹುದು ಮತ್ತೆ ನಮ್ಮ ಅಭಿಪ್ರಾಯಗಳನ್ನ ವ್ಯಕ್ತನೂ ಪಡಿಸಬಹುದು. ಪ್ರತಿ ಹಕ್ಕಿನ ಜೊತೆ ರೆಸ್ಪಾನ್ಸಿಬಿಲಿಟಿನೂ ಇರತ್ತೆ, ನೆನ್ಪಿಡಿ.
ಹೌದು, ನಾನು ನನ್ನ ಸಿವಿಕ್ಸ್ ಟೆಕ್ಸ್ಟ್ ಬುಕ್ಕಲ್ಲಿ ಇದನ್ ಓದಿದ್ದು ನೆನ್ಪಿದೆ. ಆದ್ರೆ ಈ ಹಕ್ಕಿನ ಮೇಲೆ ಕೆಲವು ಸಮಂಜಸವಾದ ನಿರ್ಬಂಧಗಳು ಸಹ ಇದೆ. ಅಂದ್ರೆ ಯಾರ್ಗಾದ್ರೂ ಅಪಾಯ ಅಥವಾ ಹಾನಿ ಉಂಟು ಮಾಡೋಂಥದ್ದು ಖಂಡಿತ ಸರಿಯಲ್ಲ ಅಂತ. ಬೇಸಿಕಲಿ, ನಾವ್ ಯಾರ್ಗಾದ್ರೂ ಏನನ್ನಾದ್ರೂ ಹೇಳೋ ಮೊದ್ಲು ಯೋಚ್ನೆ ಮಾಡಿ ಹೇಳೋದ್ ಒಳ್ಳೇದು.
ಹೌದು, ಮತ್ತೆ ಇಂಟರ್ನೆಟ್ ವಿಷಯಕ್ಕೆ ಬಂದಾಗ ಇದನ್ನ ನೆನ್ಪಿಟ್ಕೊಳ್ಳೋದು ಎಷ್ಟು ಮುಖ್ಯ ಅಂತ ಊಹಿಸಿ. ಯಾಕಂದ್ರೆ ನಾವು ಹೇಳುವಂತಹ ಎಲ್ಲ ಬಹಳ ಬೇಗನೆ ಹರಡತ್ತೆ. ಆಗಸ್ಟ್ 2012 ಅಲ್ಲಿ ಬೆಂಗಳೂರಿನಲ್ಲಿ ಈಶಾನ್ಯದ ವಲಸೆ ಕಾರ್ಮಿಕರ ಮೇಲೆ ಕೆಲವು ರಾಜಕೀಯ ಬೆಳವಣಿಗೆಗಳಿಂದಾಗಿ ದಾಳಿ ಮಾಡಲಾಗುತ್ತೆ ಅಂತ ವದಂತಿಗಳು ಇದ್ವು. ಮೆಸೇಜ್ ಎಷ್ಟು ವೇಗವಾಗಿ ಹರಡ್ತು ಅಂದ್ರೆ ನಗರವನ್ನ ತೊರೆಯೋದಕ್ಕೆ ಬಹಳಷ್ಟು ಜನರ ಸಂಖ್ಯೆ ಹಠಾತ್ತಾಗಿ ಹೆಚ್ಚಾಗಿ ನಿಭಾಯಿಸೋದಕ್ಕೆ ಸ್ಪೆಷಲ್ ಟ್ರೈನ್ಗಳನ್ನ ರಾತ್ರೋರಾತ್ರಿ ಆಪರೇಟ್ ಮಾಡ್ಬೇಕಾಯ್ತು. ಸರ್ಕಾರ ದಿನಗಟ್ಲೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ಬೇಕಾಯ್ತು. ಮತ್ತೆ ನೀವು ಸುರಕ್ಷಿತವಾಗಿದ್ದೀರಾ ಅಂತ ಅವರಿಗೆ ಅರ್ಥನೂ ಮಾಡಿಸ್ಬೇಕಾಗ್ ಬಂತು ನೋಡಿ. ಆದ್ರೆ ಈ ಭಯದಿಂದಾಗಿ ಎಷ್ಟು ಜನ ತಮ್ಮ ಜಾಬ್ ಮತ್ತೆ ಜೀವನೋಪಾಯವನ್ನ ಕಳೆದುಕೊಂಡ್ರು ಅಂತ ಊಹೆ ಮಾಡಿ ನೀವೇ.
ಇಂಥ ವದಂತಿಗಳನ್ನ ಹರಡೋದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಸ್ಪಷ್ಟ ದುರುಪಯೋಗವಾಗಿದೆ. ಇದು ಅಪಾಯದ ಕೇವಲ ಒಂದು ಉದಾಹರಣೆ ಮಾತ್ರ. ಈ ಬಗೆಯ ಎಷ್ಟೋ ಸುಳ್ಳು ನಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲೂ ಸಹ ನಾವು ನೋಡ್ಬಹುದು.
ಹೌದು, ಅದಕ್ಕೋಸ್ಕರ ಸರ್ಕಾರ ಮತ್ತೆ ವಿವಿಧ ಸಾಮಾಜಿಕ ಮಾಧ್ಯಮ ಮತ್ತೆ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ಗಳು ಅಂತಹ ಇಶ್ಯೂಗಳನ್ನ ಚಿಗುರಲ್ಲೇ ಚಿವುಟ್ ಹಾಕೋದಕ್ಕೆ ಮಾರ್ಗಗಳನ್ನ ಕಂಡ್ಕೊಳ್ತಾ ಇದೆ. ಪೋಸ್ಟ್ ಮಾಡಿದಂತಹ ವಿಷಯಗಳು ಸರಿಯಾಗಿದೆಯೋ ಇಲ್ವೋ ಅಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸಿ ನೋಡಲಾಗ್ತಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೇಗೆ ಕೆಲಸ ಮಾಡುತ್ತೆ ಅಂದ್ರೆ, ಒಂದು ನಿರ್ದಿಷ್ಟ ಅವಧಿಯಲ್ಲಿ ಕಲಿಯುವಂತಹ ಆಧಾರದ ಮೇಲೆ ಡಿಸಿಷನ್ಗಳನ್ನ ತೆಗೆದುಕೊಳ್ಳುತ್ತೆ. ಕೆಲವೊಂದ್ಸಲ ಸಹಜವಾಗಿ ಅದು ತಪ್ಪಾಗಲು ಕಾರಣವಾಗುತ್ತೆ. ಯಾಕೆಂದ್ರೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮಿತಿಗಳನ್ನ ಮೆಷಿನ್ಗಳು ನಿರ್ಧಾರ ಮಾಡಬೇಕು ಅಂತ ನಿಜವಾಗ್ಲೂ ನಾವು ಬಯಸ್ತೀವ? ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಕ್ರಮಣಕಾರಿ ಮತ್ತೆ ಡೇಂಜರಸ್ ವಿಷಯಗಳನ್ನ ಗುರುತಿಸೋದಕ್ಕಾಗತ್ತಾ? ಹಾಗಾಗಿ ಪ್ಲಾಟ್ಫಾರ್ಮ್ಗಳು ಯೂಸರ್ ರಿಪೋರ್ಟಿಂಗ್ ಅನ್ನ ಹೊಂದಿದೆ. ನೀವು ಆಕ್ರಮಣಕಾರಿ, ದ್ವೇಷಪೂರಿತ ಅಥವಾ ಸುಳ್ಳು ವಿಷಯಗಳನ್ನ ರಿಪೋರ್ಟ್ ಮಾಡಬಹುದು ಮತ್ತೆ ಅದನ್ನ ಅವರು ಒಂದ್ಸಲ ರಿವ್ಯೂ ಕೂಡ ಮಾಡ್ತಾರೆ.
ವಾವ್! ಇದು ಅಷ್ಟು ಸುಲಭವಾಗಿ ಬಗೆಹರಿಯುವಂಥ ಸಮಸ್ಯೆ ಅಲ್ವೇ ಅಲ್ಲ ಅನಿಸ್ತಾ ಇದೆ. ವಿಶೇಷವಾಗಿ ಪ್ರತಿ ಸೆಕೆಂಡ್ಗೆ ಲಕ್ಷಾಂತರ ಜನ ಏನನ್ನಾದರೂ ಪೋಸ್ಟ್ ಮಾಡ್ತಾ ಇರ್ತಾರೆ.
ಹೌದು, ಖಂಡಿತ. ಗೌರ್ಮೆಂಟ್ ಮತ್ತೆ ಸಾಮಾಜಿಕ ಮಾಧ್ಯಮ ಕಂಪನಿಗಳು ಅಷ್ಟೇ ಅಲ್ಲದೆ ಪ್ರಪಂಚನೇ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದೆ. ನೀವು ನ್ಯೂಸ್ ನೋಡಿದ್ರೆ ಈ ಇಶ್ಯೂ ಬಗ್ಗೆ ಏನಾದ್ರೂ ಡಿಸ್ಕಷನ್ ಆಗೋದನ್ನ ನೀವು ಕಾಣ್ತಾ ಇರ್ಬೋದು. ನಾವು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ನ ಗಮನದಲ್ಲಿಟ್ಕೊಂಡು ಇಂಟರ್ನೆಟ್ ಅಲ್ಲಿರುವಂತಹ ಮಿಸ್ಇನ್ಫಾರ್ಮೇಶನ್ ಏನು ಅಂತ ಡಿಜಿಟಲ್ ಚಾಂಪಿಯನ್ಸ್ ನಿಮ್ಗೆ ಹೇಳ್ಕೊಡುತ್ತೆ.
ಹೌದು, ಕನಿಷ್ಠ ನಾವು ಪೋಸ್ಟ್ ಮಾಡೋ ವಿಷ್ಯದ್ ಬಗ್ಗೆ ರೆಸ್ಪಾನ್ಸಿಬಲ್ ಆಗಿರ್ಬೇಕು.
ಮೂರು ಪ್ರಮುಖ ದಾರಿಗಳಿದೆ. ಅದೇನು ಅಂದ್ರೆ, ಇಂಟರ್ನೆಟ್ಟಲ್ಲಿ ನೀವು ನೀಡುವಂತ ಮಾಹಿತಿಗಳು ಹೆಲ್ದಿ, ಪ್ರತಿಪದ ಮತ್ತು ಯೂಸ್ಫುಲ್.
ನೀವು ಆನ್ಲೈನ್ನಲ್ಲಿ ಪೋಸ್ಟ್ ಮಾಡುವಂತಹ, ಹಂಚಿಕೊಳ್ಳುವ ಮತ್ತೆ ತೊಡಗಿಸಿಕೊಳ್ಳುವ ವಿಷಯದ ಬಗ್ಗೆ ರಿಯಲ್ ವರ್ಲ್ಡ್ ಇಂಪ್ಯಾಕ್ಟ್ ಅನ್ನ ಆಳವಾಗಿ ರಿಫ್ಲೆಕ್ಟ್ ಮಾಡಿ. ನೀವು ಹಂಚಿಕೊಳ್ಳುವಂತಹ ಯಾವುದಾದ್ರೂ ವಿಷಯ ಪ್ರಶ್ನಾರ್ಹ ಮೂಲಗಳಿಂದ ಬಂದಿದ್ರೆ, ಹಾನಿಕಾರಕ ಮತ್ತೆ ಆಕ್ರಮಣಕಾರಿ ವಿಷಯವನ್ನ ಹೊಂದಿದ್ರೆ, ಇನ್ನೊಬ್ಬರ ಖಾಸಗಿ ನಿಯಮ ಉಲ್ಲಂಘಿಸಿದ್ರೆ, ಜನರ ದಾರಿ ತಪ್ಪಿಸುವಂತಹ ವಿಷಯದ ಬಗ್ಗೆ ನಿಖರವಾಗಿ ತಿಳಿದು ಬರೆಯೋದೊಳ್ಳೇದು. ಪೋಸ್ಟ್ ಮಾಡೋಕ್ಕೂ ಮೊದಲು ಯೋಚನೆ ಮಾಡಿ. ಆತುರದಲ್ಲಿ ನಿಮ್ಮ ಬುದ್ಧಿ ಕಳ್ಕೊಳ್ಬೇಡಿ.
ಎರಡನೇದು, ಡಿಟೆಕ್ಟ್ ಮಾಡೋದಕ್ಕೆ ಮತ್ತೆ ರಿಪೋರ್ಟ್ ಮಾಡೋದಕ್ಕೆ ಫೇಕ್ ನ್ಯೂಸ್ ಮತ್ತೆ ಹಾನಿಕಾರಕ ವಿಷಯಗಳ ಮೇಲೆ. ಫೇಕ್ ನ್ಯೂಸ್ಗಳನ್ನ ಡಿಟೆಕ್ಟ್ ಮಾಡೋದಕ್ಕೆ ಮತ್ತು ಇಂಟರ್ನೆಟ್ ಅನ್ನ ಬಳಸೋ ಎಲ್ಲರಿಗೂ ಇದು ಒಂದು ಹೆಲ್ದಿ ಸ್ಪೇಸ್ ಆಗಿದೆ. ಇದನ್ನ ಖಚಿತಪಡಿಸಿಕೊಳ್ಳಲು ನೀವು ಬಳಸಬಹುದಾದ ಅನೇಕ ಟೂಲ್ಸ್ ಮತ್ತು ಪ್ಲಾಟ್ಫಾರ್ಮ್ಗಳಿವೆ. ಯಾವುದೇ ತಪ್ಪು ಮಾಹಿತಿ ಸರ್ಕ್ಯುಲೇಟ್ ಆಗ್ತಾ ಇರೋದನ್ನ ನೀವು ಕಂಡ್ರೆ ಅದನ್ನ ರಿಪೋರ್ಟ್ ಮಾಡಿ.
ಮೂರನೇದು, ನೀವು ಬಳಸುವಂತಹ ಮಾಹಿತಿಯ ಬಗ್ಗೆ ಜಾಗರೂಕತೆ ಇರಲಿ ನಿಮ್ಗೆ. ನಿಮಗೆ ಗೊತ್ತಿದೆ, ಇಂಟರ್ನೆಟ್ ಎಲ್ಲ ಸಮೂಹದ ಮತ್ತೆ ಅವರ ದೃಷ್ಟಿಕೋನಗಳನ್ನ ಸಮಾನವಾಗಿ ನಿಖರವಾಗಿ ಪ್ರತಿನಿಧಿಸೋದಿಲ್ಲ ಅಂತ. ಆಲ್ಗೊರಿದಮ್ಗಳು ನಾವು ಹೆಚ್ಚು ನಂಬುವ ವಿಷಯಗಳನ್ನ ತೋರಿಸುವ ಪ್ರಾಬ್ಲಮ್ ಕೂಡ ಇದೆ. ಅವೇ ಎಕೋ ಚೇಂಬರ್ಗಳು. ಆದ್ರಿಂದ ನಾನು ಏನ್ ಹೇಳ್ತೀನಿ ಅಂತ ಅಂದ್ರೆ, ನಾವು ವಿಭಿನ್ನ ಆಯಾಮ ಮತ್ತೆ ದೃಷ್ಟಿಕೋನದಿಂದ ಸತತವಾಗಿ ನಮಗೆ ನಾವೇ ಸವಾಲನ್ನ ಹಾಕೋಬೇಕು.
ಹೌದು, ಈ ಜಗತ್ತು ಮತ್ತು ಇಂಟರ್ನೆಟ್ ರೂಪುಗೊಳ್ಳಲು ನಾವದನ್ನ ಬಳಸೋ ವಿಧಾನನೇ ಕಾರಣ. ಸೊ ಡಿಜಿಟಲ್ ಚಾಂಪಿಯನ್ಸ್ ಆಗಿ ನಾವೆಲ್ಲರೂ ಪ್ರೇರಣೆಗೊಳ್ಳೋಣ. ಇಂಟರ್ನೆಟ್ ಮತ್ತು ಪ್ರಪಂಚವನ್ನ ಎಲ್ಲರಿಗೂ ಬೆಟರ್, ಸೇಫರ್ ಪ್ಲೇಸ್ ಆಗಿ ಮಾಡೋಣ.